ಸೊ ನೀವು ಟ್ರೆಡಿಷ್ನಲ್ ಆಗಿ ಮಾಡ್ರನ್ ಆಗಿ ಕಾಣಿಸ್ತೀರಾ, ಅಂದ್ರೆ ಟ್ರೆಡಿಷ್ನಲ್ ಲುಕ್ಕಲ್ಲಿ ಸಖತ್ ಮಾಡ್ರನ್ ಆಗಿ ಕಾಣಿಸ್ತೀರಾ. ಅದ್ರಲ್ಲಿ ಬೇರೆ ನೀವು ವೆಯ್ಟ್ ಮಾಡಿಸಿದ್ರು ಅವ್ರು ಇನ್ನೂ ವೆಯ್ಟ್ ಮಾಡಬೇಕು ಅಂತ ಧನಂಜಯ್ ಅವ್ರು ಹೇಳ್ತಾರೆ. ಸೊ ಅಷ್ಟು ಚೆನ್ನಾಗಿ ಕಾಣಿಸ್ತೀರಾ. ಸೊ ನಿಮ್ಮ ಲುಕ್ ಆಗಿರ್ಬೋದು, ನಿಮಗೆ ಫಸ್ಟ್ ಈ ಪಾತ್ರ ಅಂತ ಹೇಳಿದಾಗ ಹೇಗೆ ಅನ್ನಿಸ್ತು?
ಇಲ್ಲ, ನನಗೆ ಪಾತ್ರದ್ದು ನರೇಷನ್ ಕೊಟ್ಟಾಗ ತುಂಬಾ ಖುಷಿ ಆಯಿತು. Because finally ನನ್ನ ಬರೀ ಗ್ಲ್ಯಾಮರಾಗಿ ಯೂಸ್ ಮಾಡ್ಕೊಳ್ದೆ ಒಂದು ಪರ್ಫಾರ್ಮೆನ್ಸ್ ಪಾತ್ರ ಕೊಡ್ತಿದ್ದಾರೆ ಅಂತ. ಆ್ಯಂಡ್ ಸ್ಟೋರಿನೂ ಸಹ ಅದ್ಭುತವಾಗಿ ಸರ್ ಹೇಳಿದ್ರು. ನಾನು ನವಮಿ ಅಂತ ಒಂದು ಪಾತ್ರ ಮಾಡ್ತಿದ್ದೀನಿ. ನವಮಿ ಬಂದು ಬಹಳ, she's a girl next door, very lively, cheerful and ಒಂಥರ ನಾಟಿ ಕ್ಯಾರೆಕ್ಟರು. ಸೊ ನನಗೆ ಪ್ಲೇ ಮಾಡೋಕ್ಕೆ ಸಖತ್ ಮಜಾ ಬಂತು. And she's a chartered accountant also, so it is interesting. ಚೆನ್ನಾಗಿದೆ.
Real ಲೈಫಲ್ಲಿ ಏನು ಓದಿರೋದು?
I mean electronics and communication engineer.
Engineer. So ಇಂಜಿನಿಯರಿಗೂ CAಗೂ ತುಂಬ ಡಿಫ್ರೆನ್ಸ್ ಇದಲ್ಲ.
<laughs> ನನ್ನ ಫ್ರೆಂಡ್ಸ್ ಇದಾರಲ್ಲ, CA ಇದ್ದಾರೆ, ಬಟ್
ಇಲ್ಲೂ ಕೋಟಿನೇ ಅಲ್ಲ, ಇಲ್ಲೂ ಕೋಟಿನೇ. ಹಾಗಾದ್ರೆ ನಿಮ್ಮ ಪಾತ್ರದಲ್ಲೂ ಕೋಟಿನೇ, CA may be, ಗೊತ್ತಿಲ್ಲ.
ಅದರಿಂದನೂ ಇನ್ಸ್ಪೈರ್ ಆಗಿರ್ಬೋದು. ಸರ್ ರೈಟಿಂಗ್ ಅಮೇಝಿಂಗ್ ಆಗಿದೆ.
ಓಕೆ,
ಸೊ ಎಲ್ಲದಕ್ಕೂ ಒಂದೊಂದು ಕನೆಕ್ಷನ್ ಇದೆ ಸ್ಟೋರಿಲಿ. ಯಾವುದು ಇದೇನಪ್ಪ ಏನಕ್ಕಿದೆ ಅಂತ.
ಅಂದ್ರೆ ಎಲ್ಲದರಲ್ಲೂ ಕೋಟಿ ಇದೆ.
ಎಸ್.